ನಮಸ್ತೆ ವೀಕ್ಷಕರೇ, ಯೋಗವನ ಬೆಟ್ಟದ mane maddu ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇವತ್ತಿನ ಸಂಚಿಕೆಯಲ್ಲಿ ಮಧುಮೇಹದ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ತಿಳ್ಕೊಳ್ಳೋಣ. ಯಾಕಂದರೆ ಇತ್ತೀಚೆಗೆ ಚಿಕ್ಕ ವಯಸ್ಸಲ್ಲೇ ಮಧುಮೇಹ ಅನ್ನೋ ಸಮಸ್ಯೆಗೆ ಬಲಿಯಾಗ್ತಾ ಚಿಕ್ಕ ವಯಸ್ಸಿಂದನೇ ಮಾತ್ರೆಗಳನ್ನು ತಿನ್ನಲಿಕ್ಕೆ ಶುರು ಮಾಡಿದ್ರೆ ತನ್ನ ಸಂಪೂರ್ಣ ಆಯಸ್ಸು ಕೂಡ ಮಾತ್ರೆಯಲ್ಲೇ ಜೀವಿಸಬೇಕಾಗತ್ತೆ. ಈ ರೀತಿ ಮಧುಮೇಹ ಅನ್ನೋದು ಒಮ್ಮೆ ಬಂದರೆ ಅದು ಗುಣ ಆಗದೆ ಇರೋವಂಥ ಸಮಸ್ಯೆನ, ಅದಕ್ಕೆ ದೀರ್ಘಾವಧಿ ನಾವು ಬದುಕಿರೋವರೆಗೂ ಮಾತ್ರೆ ತಿನ್ನಬೇಕು ಅನ್ನೋದು ಸತ್ಯನ? ಮಾತ್ರೆ ಇಲ್ಲದೆ ನಾವು ಬದುಕೋಕ್ಕೆ ಸಾಧ್ಯನೇ ಇಲ್ವೇ? ಅಥವಾ ಮಾತ್ರೆಗಳನ್ನು ಪ್ರತಿದಿನ ಸೇವನೆ ಮಾಡೋದ್ರಿಂದ ಬೇರೆಲ್ಲ ಏನು ಸಮಸ್ಯೆ ಆಗ್ತದೆ? ಇವೆಲ್ಲದರ ಮಾಹಿತಿಯನ್ನು ನಾವು ತಿಳಿತಾ ಹೋಗೋಣ. ಮೊದಲಿಗೆ ಮಧುಮೇಹ ಅಂದರೆ ಏನು ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಮಧುಮೇಹದ ಬಗ್ಗೆ ತಿಳಿದಿಲ್ಲ ಅಂದರೆ ಅದನ್ನು ಗುಣಪಡಿಸ್ಕೊಳ್ಳೋದು ಕಷ್ಟ ಆಗತ್ತೆ. ಹಾಗಾಗಿ ಮಧುಮೇಹ ಅಂತ ಹೇಳಿದ್ರೆ ನಾವು ಪ್ರತಿದಿನ ಸೇವಿಸ್ತಕ್ಕಂಥ ಆಹಾರಗಳೇನಿದೆ, ಆಹಾರದಲ್ಲಿ ಸಾಕಷ್ಟು ಗ್ಲೂಕೋಸ್ ಅನ್ನೋ ಅಂಶವನ್ನು ನಮ್ಮ ದೇಹಕ್ಕೆ ರವಾನೆಯನ್ನು ಮಾಡ್ತಾ ಹೋಗುತ್ತೆ ನಾವು ಸೇವಿಸಿದಂಥ ಆಹಾರದಿಂದ. ಈ ಗ್ಲೂಕೋಸ್ನ ಅವಶ್ಯಕತೆ ಮನುಷ್ಯನಿಗೆ ಏನಿದೆ ಅಂತ ಹೇಳಿದ್ರೆ, ಪ್ರತಿ ಜೀವಕೋಶಗಳು ತನ್ನ ಕಾರ್ಯನಿರ್ವಹಿಸಬೇಕು ಅಂತ ಹೇಳಿದ್ರೆ, ನಮ್ಮ ದೇಹದಲ್ಲಿ ಶಕ್ತಿ ಇರಬೇಕು ಅಂತ ಹೇಳಿದ್ರೆ, ನಮ್ಮ ಮೆದುಳು ಯೋಚನಾ ಶಕ್ತಿಯನ್ನು ಹೆಚ್ಚಿಸ್ಕೋಬೇಕಂತ ಹೇಳಿದ್ರೆ ಎಲ್ಲ ರೀತಿಯ ಶಕ್ತಿಗೆ ಈ ಗ್ಲೂಕೋಸ್ ಅವಶ್ಯಕತೆ ಇದೆ. ಮತ್ತು ದೇಹದಲ್ಲಿ ನಮ್ಮ ಒಂದು ಕೊಬ್ಬಿನ ಅಂಶವನ್ನು ಮೇಂಟೈನ್ ಮಾಡಬೇಕಂತ ಹೇಳಿದ್ರು ಕೂಡ ಗ್ಲೂಕೋಸ್ನ ಅವಶ್ಯಕತೆ ಇದೆ. ಈ ರೀತಿ ಉತ್ತಮ ಗ್ಲೂಕೋಸನ್ನು ನಾವು ನಮ್ಮ ದೇಹಕ್ಕೆ ಆಹಾರದ ಮುಖಾಂತರ ಕೊಡ್ತಾ ಇದ್ದೀವಿ. ಸೇವಿಸಿದಂಥ ಆಹಾರದಲ್ಲಿನ ಗ್ಲೂಕೋಸ್ ನಮ್ಮ ರಕ್ತವನ್ನು ಮೊದಲಿಗೆ ಸೇರುತ್ತೆ, ರಕ್ತದಿಂದ ಜೀವಕೋಶಗಳಿಗೆ ಶಕ್ತಿಯನ್ನು ನೀಡ್ತಕ್ಕಂಥ ಕಾರ್ಯವನ್ನು ಮಾಡುತ್ತೆ. ಆದರೆ ಇಲ್ಲಿ ಸಮಸ್ಯೆ ಉದ್ಭವ ಆಗೋದು ಇಲ್ಲೇ, ಈ ಸೇವಿಸಿದಂಥ ಗ್ಲೂಕೋಸ್ ರಕ್ತದಿಂದ ಜೀವಕೋಶಕ್ಕೆ ರವಾನೆ ಮಾಡಲಿಕ್ಕೆ ಇನ್ನೊಂದು ಅಂಶ, ಮತ್ತೊಂದು ಹಾರ್ಮೋನ್ ಅಂತ ಹೇಳ್ತೀವಿ, ಇದರ ಸಹಾಯ ಗ್ಲೂಕೋಸ್ಗೆ ಬೇಕಾಗತ್ತೆ. ಅದೇ ಒಂದು ಇನ್ಸುಲಿನ್ ಅಂತ ಹೇಳ್ತೀವಿ. ಈ ಇನ್ಸುಲಿನ್ ನಿಮ್ಮ ಗ್ಲೂಕೋಸನ್ನು ರಕ್ತದಿಂದ ಜೀವಕೋಶಕ್ಕೆ ರವಾನೆ ಮಾಡಲಿಕ್ಕೆ ಒಂದು ಆಯುಧವಾಗಿ ಕೆಲಸ ಮಾಡುತ್ತೆ. ಹಾಗಾದರೆ ಇನ್ಸುಲಿನ್ ಎಲ್ಲಿದೆ ಅಂತ ಹೇಳಿದ್ರೆ, ನಿಮ್ಮ ಹೊಟ್ಟೆಯಲ್ಲಿರ್ತಕ್ಕಂಥ ಪ್ಯಾನ್ಕ್ರಿಯಾಸ್ ಅನ್ನೋ ಅಂಗ ಈ ಒಂದು ಅಥವಾ ಗ್ರಂಥಿ ಅಂತಲೇ ಹೇಳ್ತೀವಿ, ಈ ಒಂದು ಇನ್ಸುಲಿನ್ ಅನ್ನೋ ಹಾರ್ಮೋನನ್ನು ಬಿಡುಗಡೆ ಮಾಡ್ತಾ ಹೋಗುತ್ತೆ. ಈ ಇನ್ಸುಲಿನ್ ನಮ್ಮ ಗ್ಲೂಕೋಸ್ ಅಂಶ ಎಷ್ಟು ಇದೆಯೋ ಅಷ್ಟು ತಕ್ಕಷ್ಟು ಇನ್ಸುಲಿನಲ್ಲಿ ಬಂದರೆ ಮಾತ್ರ ಆ ಒಂದು ಗ್ಲೂಕೋಸ್ ಸಂಪೂರ್ಣವಾಗಿ ಜೀವಕೋಶವನ್ನು ಸೇರಲಿಕ್ಕೆ, ಜೀವಕೋಶಕ್ಕೆ ಶಕ್ತಿ ಕೊಡಲಿಕ್ಕೆ ಸಹಾಯ ಆಗುತ್ತೆ. ಯಾರ ದೇಹದಲ್ಲಿ ಇನ್ಸುಲಿನ್ ಉತ್ಪತ್ತಿ ಕಡಿಮೆ ಇದೆ, ಯಾರ ದೇಹದಲ್ಲಿ ಗ್ಲೂಕೋಸ್ ಅಂಶ ಹೆಚ್ಚಿಗೆ ನೀಡ್ತಾ ಇದ್ದೀರೋ, ಈ ಒಂದು ಇಂಬ್ಯಾಲೆನ್ಸ್ ನಿಮ್ಮ ಶುಗರನ್ನು ಅಥವಾ ಮಧುಮೇಹ ಅಂತ ಒಂದು ಸಮಸ್ಯೆಯನ್ನು ತಂದೊಡ್ಡುತ್ತೆ. ಎಷ್ಟು ಪ್ರಮಾಣದ ಇನ್ಸುಲಿನ್ ನಿಮ್ಮ ದೇಹದಲ್ಲಿ ಪ್ರೊಡ್ಯೂಸ್ ಆಯಿತೋ ಅಷ್ಟೇ ಗ್ಲೂಕೋಸ್ ಮಾತ್ರ ಜೀವಕೋಶಕ್ಕೆ ಶಕ್ತಿ ನೀಡುತ್ತೆ. ಉಳಿದಂಥ ಗ್ಲೂಕೋಸ್ ನಿಮ್ಮ ರಕ್ತದಲ್ಲೇ ಉಳಿಲಿಕ್ಕೆ ಶುರುವಾಗುತ್ತೆ. ರಕ್ತದಲ್ಲಿ ಉಳಿದ ಗ್ಲೂಕೋಸ್ನ ಪ್ರಮಾಣವೇ ನಿಮ್ಮ ಮಧುಮೇಹ ಅಥವಾ ಶುಗರ್ನ ರೀಡಿಂಗ್ ಅಂತ ಕೂಡ ಹೇಳ್ತೀವಿ. ಇದರಿಂದ ಯಾವೆಲ್ಲ ಸಮಸ್ಯೆ ಆಗುತ್ತೆ ಅಂತ ಹೇಳಿದ್ರೆ, ರಕ್ತ ಗಟ್ಟಿ ಆಗ್ತದೆ. ಯಾವಾಗ ಗ್ಲೂಕೋಸ್ ನಿಮ್ಮ ರಕ್ತದಲ್ಲಿ ಉಳಿಯುತ್ತೋ ರಕ್ತ ಗಟ್ಟಿಯಾಗತ್ತೆ, ರಕ್ತ ಸಂಚಾರದ ಕೊರತೆ ಆಗುತ್ತೆ, ಏರುಪೇರಾಗ್ತಾ ಇರುತ್ತೆ, ಮೈಯಲ್ಲಿ ಉರಿ ಕಾಣಿಸ್ಕೊಳ್ಬೋದು, ಪಾದ ಉರಿ ಆಗುವಂಥದ್ದು, ಮೂತ್ರ ವಿಸರ್ಜನೆ ಸಮಸ್ಯೆ, ಸುಸ್ತು, ಆಯಾಸ. ಯಾಕೆಂದರೆ ಸಂಪೂರ್ಣ ಗ್ಲೂಕೋಸ್ ನಿಮ್ಮ ಜೀವಕೋಶಗಳಿಗೆ ಸೇರದೇ ಇರೋದ್ರಿಂದ ಅಶಕ್ತಿಯನ್ನು ಕಾಣ್ತಾ ಹೋಗ್ತೀರಾ, ನರದೌರ್ಬಲ್ಯಕ್ಕೆ ಬಲಿಯಾಗ್ತೀರಾ, ದೃಷ್ಟಿಹೀನತೆ ಆಗಬಹುದು ಮತ್ತು ಮೂಳೆಗಳಲ್ಲಿ ಸಮಸ್ಯೆ ಆಗ್ಬೋದು. ಈ ರೀತಿ ಅನೇಕ ರೀತಿಯ ಅಪೌಷ್ಟಿಕತೆಯ ಕಾರಣಕ್ಕೆ ಇದು ಬಲಿಯಾಗ್ತಾ ಹೋಗುತ್ತೆ ದೇಹ. ಹೀಗೆ ನಮ್ಮ ದೇಹದಲ್ಲಿ ಮಧುಮೇಹ ಅನ್ನೋ ಒಂದು ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಹಾಗಾದರೆ ಈಗ ನಿಮ್ಮ ಎಲ್ಲರ ತಲೆಯಲ್ಲೂ ಒಂದು ಪ್ರಶ್ನೆ ಮೂಡುತ್ತೆ, ಈ ಇನ್ಸುಲಿನ್ ಉತ್ಪತ್ತಿ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ವಾ, ಅಥವಾ ಈ ಗ್ಲೂಕೋಸನ್ನು ಹತೋಟಿಯಲ್ಲಿ ಇಟ್ಕೊಂಡು ನಮ್ಮ ದೇಹಕ್ಕೆ ಶಕ್ತಿ ಕೊಡಲಿಕ್ಕೆ ಸಾಧ್ಯ ಇಲ್ವಾ, ಯಾಕೆ ನಾವು ರಕ್ತದಲ್ಲಿ ಉಳಿಯೋ ಥರ ಮಾಡ್ಕೊಳ್ಬೇಕು? ಈ ರೀತಿ ಆಲೋಚನೆ ಯಾವಾಗ ನಿಮಗೆ ಬರುತ್ತೋ ಆಗ ಮಾತ್ರ ಮದ್ ಮಧುಮೇಹವನ್ನು ಹತೋಟಿಯಲ್ಲಿ ಇಟ್ಕೊಳ್ಬಹುದು. ಅದನ್ನು ಬಿಟ್ಟು ಶುಗರ್ ಶುರುವಾಗಿದೆ ಅಂದ ತಕ್ಷಣ ನೀವು ಯಾವಾಗ ಮಾತ್ರೆ ಶುರು ಮಾಡ್ತೀರೋ ಆ ಮಾತ್ರೆಯಲ್ಲಿ ಇರ್ತಕ್ಕಂಥ ರಾಸಾಯನಿಕಗಳು ನಿಮ್ಮ ದೇಹದ ಅಂಗಾಂಗಗಳ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರೋದ್ರ ಜೊತೆಗೆ ಯಾವ ಪ್ಯಾನ್ಕ್ರಿಯಾಸ್ ನಿಮ್ಮ ಇನ್ಸುಲಿನ್ನ ಪ್ರೊಡ್ಯೂಸ್ ಮಾಡಬೇಕಿತ್ತೋ ಆ ಶಕ್ತಿಯನ್ನು ಕಳ್ಕೊಳ್ತಾ ಹೋಗುತ್ತೆ. ಮೊದಲಿಗೆ ಸ್ವಲ್ಪನಾದರೂ ಇನ್ಸುಲಿನ್ ಉತ್ಪತ್ತಿ ಆಗ್ತಾ ಇತ್ತು, ಒಂದಷ್ಟು ವರ್ಷ ನೀವು ಮಾತ್ರೆ ಶುರು ಮಾಡಿದ್ರಿ ಅಂದರೆ ಅದರ ಶಕ್ತಿ ಹೀನತೆ ಆಗ್ತಾ ಹೋಗುತ್ತೆ. ಪ್ಯಾನ್ಕ್ರಿಯಾಸ್ ತನ್ನ ಶಕ್ತಿ ಕಳ್ಕೊಂಡ್ಮೇಲೆ ಬರಬೇಕಾಗಿದ್ದ ಅಲ್ಪ ಸ್ವಲ್ಪ ಇನ್ಸುಲಿನ್ ಕೂಡ ಬರೋದನ್ನು ನಿಲ್ಲಿಸ್ಬಿಡುತ್ತೆ. ಆಗ ನಿಮ್ಮ ಮಧುಮೇಹ ಹತೋಟಿ ತಪ್ತಾ ಹೋಗ್ತದೆ. ಆಗ ಮಾತ್ರೆಗಳ ಡೋಸೇಜ್ ಬದಲಾಗುತ್ತೆ, ನಂತರ ಇನ್ಸುಲಿನ್ಗೆ ಹೋಗ್ತೀರಾ. ಹೀಗೆ ನಿಮ್ಮ ಇಡೀ ಜೀವನ ಒಂದು ಮಾತ್ರೆಮಯ ಅಥವಾ ಔಷಧಿ ಜೊತೆಗೆ ಬದುಕುವಂಥ ರೀತಿಯನ್ನು ನೀವು ಅನುಸರಿಸ್ತಾ ಹೋಗ್ತೀರಾ. ಹಾಗಾಗಿ ಇಲ್ಲಿ ನಿಮ್ಮ ಬದಲಾವಣೆ ಎಲ್ಲಾಗಬೇಕಂತ ಹೇಳಿದ್ರೆ ನಿಮ್ಮ ಜೀವನ ಶೈಲಿ ಮತ್ತು ಆಹಾರ ಇವೆರಡರಲ್ಲಿ ನೀವು ಬದಲಾಗಬೇಕಾಗತ್ತೆ. ಒಂದು ತಪ್ಪಿದ ಆಹಾರ ಶೈಲಿ, ಅಪೌಷ್ಟಿಕತೆ, ಮತ್ತೊಂದು ಒತ್ತಡದ ಬದುಕು. ಈ ಎರಡೂ ಸಮಸ್ಯೆಗಳು ನಿಮ್ಮ ಮಧುಮೇಹವನ್ನು ಹೆಚ್ಚಳ ಮಾಡುತ್ತೆ, ಜೊತೆಗೆ ಪ್ಯಾನ್ಕ್ರಿಯಾಸ್ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರುವಂಥ ತಪ್ಪುಗಳು ಇದಾಗತ್ತೆ. ಇಲ್ಲಿ ನಿಮ್ಮ ಒತ್ತಡದ ಬದುಕನ್ನು ಹೇಗೆ ನಿವಾರಣೆ ಮಾಡ್ಕೊಳ್ಬೇಕಂದ್ರೆ ಒಂದು ಶುದ್ಧವಾದ ಉತ್ತಮವಾದ ಆಹಾರ ಶೈಲಿಯಿಂದ ದೇಹಕ್ಕೆ ಶಕ್ತಿ ಕೊಟ್ಟಾಗ ಮಾನಸಿಕ ಒತ್ತಡ ಕಡಿಮೆ ಆಗುತ್ತೆ. ಇನ್ನು ನಿದ್ರೆಯನ್ನು ಚೆನ್ನಾಗಿ ಮಾಡೋದ್ರಿಂದ ಮಾನಸಿಕ ಒತ್ತಡ ಕಡಿಮೆ ಆಗುತ್ತೆ. ಸ್ವಲ್ಪ ಮಟ್ಟಿಗೆ ಯೋಗಾಭ್ಯಾಸ, ಪ್ರಾಣಾಯಾಮ ಮಾಡೋದ್ರಿಂದ ಕೂಡ ನಿಮ್ಮ ಒತ್ತಡ ಕಡಿಮೆ ಆಗ್ತದೆ. ಮತ್ತು ರಾಸಾಯನಿಕಗಳನ್ನು ಕಡಿಮೆ ಮಾಡೋದ್ರಿಂದ ಕೂಡ ನಿಮ್ಮ ಮೆದುಳು ಮತ್ತು ದೇಹ ನಿಮ್ಮ ಸಮಸ್ಯೆಗಳನ್ನು ಸರಿಪಡಿಸ್ಕೊಳ್ಳೋದ್ರಲ್ಲಿ ಸ್ಪಂದಿಸ್ತವೆ ಅಂತಲೇ ಹೇಳ್ಬೋದು. ಇನ್ನು ಆಹಾರದಲ್ಲಿ ಯಾವ ರೀತಿಯ ಆಹಾರ ಮಧುಮೇಹಿಗಳು ಸೇವಿಸಬೇಕು ಅನ್ನೋದಾದರೆ, ಸಾಮಾನ್ಯ ಮಧುಮೇಹ ಬಂದ ತಕ್ಷಣ ನಾವು ರಾಗಿ ಗೋಧಿ ಅಭ್ಯಾಸಕ್ಕೆ ಹೋಗ್ಬಿಡ್ತೀವಿ, ಬೇಕಾಗಿರೋ ಆಹಾರದ ಸತ್ವಗಳನ್ನು ಮರಿತಾ ಹೋಗ್ತೀವಿ. ಹಾಗಾಗಿ ಎಲ್ಲ ಆಹಾರಗಳನ್ನು ಸಮತೋಲನವನ್ನು ನಾವು ಕಾಪಾಡಿದ್ದೆ ಆದರೆ ಮಧುಮೇಹದ ಭಯವೂ ಇಲ್ಲ, ಜೊತೆಗೆ ನಿಮ್ಮ ದೇಹದಲ್ಲೇ ಪ್ಯಾನ್ಕ್ರಿಯಾಸ್ಗೆ ಶಕ್ತಿ ಕೊಡ್ತಾ ಇನ್ಸುಲಿನ್ ಉತ್ಪತ್ತಿ ಮಾಡುವಂಥ ಒಂದು ಶಕ್ತಿಯನ್ನು ಪಡ್ಕೊಳ್ತೀರಾ. ಜೊತೆ ಜೊತೆಗೆ ಉಳಿದ ಅಂಗಾಂಗಗಳ ಆರೈಕೆ ಕೂಡ ನೀವು ಮಾಡ್ತೀರಾ, ದೇಹವನ್ನು ಆರೋಗ್ಯ ರೀತಿಯಲ್ಲಿ ನೀವು ಕಾಪಾಡ್ಬೋದು. ಅಂಥ ಆಹಾರ ಅಂತ ಹೇಳಿದ್ರೆ ನಿಮ್ಮ ಆಹಾರದಲ್ಲಿ ಹೆಚ್ಚೆಚ್ಚು ತರಕಾರಿಗಳನ್ನು ಬಳಸಿದ್ದೆ ಆದರೆ ನಿಮಗೆ ಮಧುಮೇಹ ಹತೋಟಿಗೆ ಬರುತ್ತೆ. ಧಾನ್ಯಗಳನ್ನು ಕಡಿಮೆ ತಿಂದರೆ ಮಧುಮೇಹ ಹತೋಟಿಗೆ ಬರುತ್ತೆ. ಹೇಗೆ ಅಂತ ಹೇಳಿದ್ರೆ ನಿಮಗೆ ಹೆಚ್ಚಿನ ಪ್ರಮಾಣದ ದೇಹಕ್ಕೆ ತೊಂದರೆ ಕೊಡ್ತಕ್ಕಂಥ ಗ್ಲೂಕೋಸ್, ರಕ್ತವನ್ನು ಗಟ್ಟಿ ಮಾಡ್ತಕ್ಕಂಥ ಗ್ಲೂಕೋಸ್ ಇರೋದೇ ಧಾನ್ಯಗಳಲ್ಲಿ.
ಅಕ್ಕಿ ಇರ್ಬೋದು, ರಾಗಿ ಇರ್ಬೋದು, ಗೋಧಿ ಇರ್ಬೋದು, ಜೋಳ ಇರ್ಬೋದು, ಇವೆಲ್ಲದರಲ್ಲೂ ನಿಮಗೆ ಗ್ಲೂಕೋಸ್ ಲಭ್ಯವಿದೆ. ಮತ್ತು ಇನ್ನು ಕಬ್ಬು ಅಂತ ಹೇಳ್ತೀವಿ, ಏನು ಸಕ್ಕರೆ, ಬೆಲ್ಲ, ಇದರಲ್ಲೂ ಕೂಡ ನಿಮಗೆ ಸಮಸ್ಯೆ ಆಗತ್ತೆ. ಈ ರೀತಿಯದ್ದನ್ನು ನಾವು ಕಡಿಮೆ ಮಾಡಿಕೊಳ್ಬೇಕು, ಕೊಡೋದನ್ನು ನಿಲ್ಲಿಸಬಾರ್ದು. ಕಡಿಮೆ ಪ್ರಮಾಣದಲ್ಲಿ ಶುದ್ಧತೆಯನ್ನು ಕಾಪಾಡ್ತಾ ಕೊಡಬೇಕಾಗತ್ತೆ. ಹಾಗೆ ಆಹಾರ ಅಂತ ಹೇಳಿದ್ರೆ ನಿಮ್ಮ ಆಹಾರದ ಶೇಕಡ ಮೂವತ್ತರಷ್ಟು ಮಾತ್ರ ಧಾನ್ಯಗಳನ್ನು ಬಳಸಿ, ಅದರಲ್ಲೂ ಸಿರಿಧಾನ್ಯ ಬಳಸಿ. ಗೋಧಿ ಅವಶ್ಯಕತೆ ದೇಹಕ್ಕಿಲ್ಲ, ನಮ್ಮ ವಾತಾವರಣಕ್ಕೆ ಗೋಧಿ ಹೊಂದಾಣಿಕೆ ಆಗೋದಿಲ್ಲ. ಹಾಗಾಗಿ ಸಿರಿಧಾನ್ಯ, ರಾಗಿ, ಜೋಳ, ಕೆಲವೊಮ್ಮೆ ನೀವು ಅಕ್ಕಿ ಕೂಡ ಆಹಾರದಲ್ಲಿ ಬಳಸ್ಕೊಳ್ಬೋದು. ಪ್ರಮಾಣ ಕಡಿಮೆ, ಶೇಕಡ ಮೂವತ್ತರಷ್ಟು ಮಾತ್ರ ಧಾನ್ಯವನ್ನು ಬಳಸ್ತಾ ಉಳಿದಂಥ ಎಪ್ಪತ್ತರ ಶೇಕಡ ನಿಮ್ಮ ತರಕಾರಿ ಬಳಕೆಯನ್ನು ಮಾಡಿಕೊಳ್ಳಿ. ಈ ತರಕಾರಿ, ಹಣ್ಣು, ಮೊಳಕೆ ಕಾಳು, ಹಸಿ ತರಕಾರಿಯನ್ನು ಎಷ್ಟು ಬಳಸ್ತೀರೋ ಅಷ್ಟು ನಿಮ್ಮ ದೇಹದಲ್ಲಿ ಪ್ಯಾನ್ಕ್ರಿಯಾಸ್ಗೆ ಮತ್ತು ಬೇರೆ ಅಂಗಾಂಗಗಳಿಗೆ ಶಕ್ತಿ ಸಿಗುತ್ತೆ. ಹಾರ್ಮೋನ್ ಇಂಬ್ಯಾಲೆನ್ಸ್ಗಳನ್ನು ನೀವು ಸರಿಪಡಿಸ್ಕೊಳ್ತೀರಾ. ಆ ಶಕ್ತಿಯಿಂದ ನಿಮಗೆ ಬೇಕಾಗಿರೋ ಇನ್ಸುಲಿನ್ ಉತ್ಪತ್ತಿ ಆಗುತ್ತೆ. ಜೊತೆಗೆ ನೀವು ಕಡಿಮೆ ಸೇವಿಸಿದ ಧಾನ್ಯದಿಂದ ಇನ್ಸುಲಿನ್ ನಿಮ್ಮ ದೇಹಕ್ಕೆ ಹೋಗೋದು ಕಡಿಮೆ ಆಗ್ತದೆ. ಒಂದೆಡೆ ಗ್ಲೂಕೋಸ್ ಅಂಶ ದೇಹಕ್ಕೆ ಹೋಗೋದು ಕಡಿಮೆ ಆಗಿದೆ, ಇನ್ಸುಲಿನ್ ಉತ್ಪತ್ತಿ ಹೆಚ್ಚಾಗ್ತದೆ. ಇದರಿಂದ ನಿಮ್ಮ ಶುಗರ್ ಅನ್ನೋ ಸಮಸ್ಯೆಯನ್ನು ನೀವು ಕಡಿಮೆ ಮಾಡ್ಕೊಳ್ಬೋದು, ಹತೋಟಿಯಲ್ಲಿ ಇಟ್ಕೊಳ್ಬೋದು. ಇವೆಲ್ಲವನ್ನು ಅನುಸರಿಸ್ತಾ ಜೊತೆಗೆ ಚಿಕಿತ್ಸೆ ಅವಶ್ಯಕತೆ ಇದೆ ಅಂದರೆ ಖಂಡಿತವಾಗ್ಲೂ ಯೋಗವನ ಬೆಟ್ಟದ ಚಿಕಿತ್ಸೆಯನ್ನು ನೀವು ಅನುಸರಿಸ್ಬೋದು ಮತ್ತು ನಿಮ್ಮ ಜೀವನ ಶೈಲಿಯನ್ನು ಬದಲಾಯಿಸ್ಕೊಂಡಿದ್ದೆ ಆದರೆ ಇಲ್ಲಿವರೆಗೂ ತೆಗೆದುಕೊಳ್ತಕ್ಕಂಥ ನಿಮ್ಮ ಮಾತ್ರೆಗಳನ್ನು ನಿಲ್ಲಿಸಿ, ಯೋಗವನ ಬೆಟ್ಟದ ಚಿಕಿತ್ಸೆಗಳನ್ನು ನಿಲ್ಲಿಸಿ, ನಿಮ್ಮ ದೇಹವನ್ನು ಕಾಪಾಡುವಂಥ ಜೀವನ ಶೈಲಿಯನ್ನು ಇಟ್ಕೊಂಡಿದ್ದೆ ಆದರೆ ಈ ಒಂದು ಮಧುಮೇಹವನ್ನು ನೀವು ನಿವಾರಣೆ ಮಾಡ್ಕೊಳ್ಬಹುದು. ನಮಸ್ಕಾರ.